ಈ ಆಕಾಶ್ ಎಲ್ಲಿ ಹೋದ? ಇಲ್ಲೇ ಇದೀನಲ್ಲ. ಆಕಾಶ್, ಹೊರಡೋಣ. ಹ್ಞೂ, ಸರಿ ಸರಿ, ಬಾಯ್ ಅರ್ಚನಾ.
ಹ್ಞೂ, ಬಾಯ್ ಬಾಯ್ ಅಣ್ಣ.
ಬಾಯ್, ಇನ್ನಾದರೂ ಖುಷಿಯಾಗಿರು. ಅಮ್ಮ, ಅಪ್ಪ, ಅಪ್ಪ, ಅಮ್ಮ, ನಾನು ರವಿ ಹೊರಡ್ತೀವಿ. ನಾಳೆ ಆಫೀಸ್ ಇದೆ, ಹೋಗಿ ಬರ್ತೀವಿ. ಸರಿ, ಹುಷಾರು.
ಆಕಾಶ್, ತಲುಪಿದ ಕೂಡಲೇ ಒಂದು ಫೋನ್ ಮಾಡಪ್ಪ.
ಸರಿ ಅಮ್ಮ.
ಹಲೋ, ಹಾಂ ಮೇಘನಾ. ಹಾಂ, ಯಾಕೆ ಹೇಳು? ಹೌದಾ, ಈಗ ಎಲ್ಲಿದ್ಯಾ? ಸರಿ, ಅಲ್ಲೇ ಇರು, ಬಂದೆ. ಅಮ್ಮ, ಮೇಘನಾ ಯಾಕೋ ಸ್ವಲ್ಪ ಮನೆ ಹತ್ರ ಬಾ ಅಂತ ಕರಿತಿದ್ದಾಳೆ, ನಾನು ಹೋಗಿ ಬರ್ತೀನಿ. ಸರಿ, ಆಯಿತು. ಮೇಘನಾ, ಏನು ವಿಷಯ ಅರ್ಜೆಂಟಾಗಿ ಬಾ ಅಂತ ಫೋನ್ ಮಾಡಿದ್ಯಲ್ಲ? ಅರ್ಚನಾ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಏನು ಹೇಳೆ, ನೀನು ಕೇಳೋದು ಹೆಚ್ಚ, ನಾನು ಹೆಲ್ಪ್ ಮಾಡೋದು ಹೆಚ್ಚ? ಅರ್ಚನಾ, ನನಗೂ ಇತ್ತೀಚೆಗೆ ಯಾಕೋ ಯಾರನ್ನಾದರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಆಸೆ ಆಗ್ತಿದೆ ಕಣೆ. ಅದಕ್ಕೆ ಸದ್ಯಕ್ಕೆ ಮದುವೆ ಬೇಡ ಅಂತ ಅಂದಿದ್ದು ಆಗಲೇ. ಓಹೋ, ಇದಾ ವಿಷಯ? ಸರಿ, ಅದಕ್ಕೇನೀಗ? ಈ ವಿಷಯನ ಅಮ್ಮಂಗೆ ಹೇಗಾದರೂ ಹೇಳಬೇಕು, ಆದರೆ ಹೇಗೆ ಹೇಳೋದು ಅಂತ. ಓ, ಇಷ್ಟೇನಾ? ನೀನೇನು ಯೋಚನೆ ಮಾಡಬೇಡ, ನಾನು ಆಂಟಿ ಹತ್ರ ಈ ವಿಷಯ ಮಾತಾಡ್ತೀನಿ. Thanks Archana. ಇಷ್ಟಕ್ಕೆಲ್ಲ ಯಾಕೆ thanks? ನೀನೇನು ಬೇರೆ ಅವಳ, ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ಅರ್ಚನಾ, ಈಗ ನಿನ್ನ ಮನಸ್ಸಲ್ಲಿರೋ ದುಗುಡ ಆತಂಕ ಎಲ್ಲ ಕಮ್ಮಿ ಆಯಿತು ಅನ್ಸುತ್ತೆ ಅಲ್ವಾ? ಹ್ಞೂ, ಹೌದು. ರವಿ ವಿಷಯ ಹೇಳಿದ ತಕ್ಷಣ ಅಪ್ಪ ಅಮ್ಮ ಒಪ್ಕೋತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಗೊತ್ತಾ? ಪಾಪ, ಈ ವಿಷಯದಲ್ಲಿ ನಮ್ಮ ಅಣ್ಣಂಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಹೌದು ಅರ್ಚನಾ, ಅದೇನೋ ಸರಿ. ಮೇಘನಾ, ಅಣ್ಣ ಅಂದ್ಕೂಡ್ಲೆ ನೆನಪಾಯ್ತು ನೋಡು, ನಮ್ಮ ಅಣ್ಣ. ಹಾ ಹೇಳು, ನಿಮ್ಮಣ್ಣ? <laughs> ಇದ್ಯಾಕೆ ಏನು ಗೊತ್ತಾ, ನಮ್ಮಣ್ಣ ಯಾವಾಗಲೂ ಹೇಳ್ತಿದ್ದ, ಅಪ್ಪ ಅಮ್ಮ ನಿನ್ ಮದುವೆ ಮಾಡಿದ್ಮೇಲೆ ನನ್ನ ಮದುವೆ ಮಾಡೋದು, ನೀನ್ ಬೇಗ ಮದುವೆ ಮಾಡ್ಕೋ, ಆಗ ನಾನು ಮಾಡ್ಕೋಬೋದು ಅಂತ. ಈಗ ನನ್ನ ಮದುವೆ ಫಿಕ್ಸ್ ಆಗಿದೆ, ಆದ್ರೆ ಇವನು ಈಗ ಮದುವೆ ಬೇಡ ಅಂತಿದ್ದಾನೆ. ಯಾಕೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ನಂಗೆ. ಹೌದಾ, ನೀನ್ ಯಾಕೆ ಅಂತ ಕೇಳಲಿಲ್ವಾ? ಇಲ್ಲ ಮೇಘನ, ಅಣ್ಣನ ಮಾತಾಡ್ಸಕ್ಕೆ ಆಗ್ಲಿಲ್ಲ ಪ್ರೈವೇಟ್ ಆಗಿ. ಅವನೆಲ್ಲ ಆಚೆ ಹೋಗಿದ್ನಪ್ಪ ನಿಮ್ಮ ಮನೆಯಿಂದ ಬರೋ ಅಷ್ಟೊತ್ತಿಗೆ. ಆಮೇಲೆ ಅವ್ನು ಬಂದ ಕೂಡಲೇ ರವಿನೂ ಅವನು ಇಬ್ರು ಹೊರಟ್ರು, ಮಾತಾಡಕ್ಕೆ ಆಗ್ಲಿಲ್ಲ. ಮೇಘನಾ, ನಿಂಗೆ ನಿನ್ನ ಹುಡುಗ ಹೇಗಿರಬೇಕು ಅಂತ ಇಷ್ಟ? ತುಂಬ ಒಳ್ಳೆಯವರಾಗಿರ್ಬೇಕು, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು, ಅವರಿಗೆ ಒಬ್ಳು ಮುದ್ದಿನ ತಂಗಿ ಇರಬೇಕು, ಅದೇ ನನ್ನ ಇಷ್ಟ. ಅದೇನಪ್ಪ ಸ್ಪೆಷಲ್ಲಾಗಿ ತಂಗಿ ಇರಬೇಕು?
ಆ ರೀತಿ ಹೇಳಿದ್ರೆ ನಮ್ಮ ಅಣ್ಣನೇ ಇದಾನಲ್ಲ ಅಂತ ಹೇಳ್ತೀಯಾ ಅಂತ ಹೇಳಿದೆ ಮೇಘನಾ. ಯಾಕೆ ಅಂದರೆ ಅತ್ತೆ ಮಾವ ಅನ್ನಿಸ್ಕೊಂಡವರು ತನಗೂ ಒಬ್ಳು ಮಗಳಿದ್ದಾಳೆ, ಬರೋ ಸೊಸೆನ ನಾವು ಮಗಳ ರೀತಿಯೇ ಟ್ರೀಟ್ ಮಾಡಬೇಕು ಅಂತ ಅನ್ಕೋತಾರಲ್ವಾ, ಅದಕ್ಕೆ. ಆಮೇಲೆ ನಾನು ಅವಳು ಎಲ್ಲಾದರೂ ಶಾಪಿಂಗ್ ಹೋಗ್ಬೋದು, ಏನೋ ಈ ಥರ ಸಣ್ಣ ಪುಟ್ಟ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಷ್ಟೆ. <laughs> ನಿಂದು ಏನೇನೋ ಒಂಥರ ಹುಚ್ಚು ಕಲ್ಪನೆ ಕಣೆ. ಆದರೆ ನನಗೆ ನೋಡು, ಅತ್ತೆ ಮಾವ ಅತ್ತಿಗೆ ನಾದ್ನಿ ಮೈದ್ನ ಯಾರೂ ಇಲ್ಲ, ನಾನು ರವಿ ಇಬ್ಬರೇ. ಅದು ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಹ್ಞೂ. ಮೇಘನಾ, ಯಾರ್ದೇ ಫೋನು? ನಮ್ಮ ಚಿಕ್ಕಮ್ಮಂದು ಕಣೆ. ಮತ್ತೆ ರಿಸೀವ್ ಮಾಡಿ ಮಾತಾಡು. ಅಯ್ಯೋ, ಆಮೇಲೆ ಮಾಡಿದ್ರಾಯ್ತು ಬಿಡು. ಈಗ ರಿಸೀವ್ ಮಾಡಿದ್ರೆ ಇನ್ನು 1 ಅವರ್ ಆದರೂ ಅವ್ರು ಫೋನೇ ಇಡಲ್ಲ. ಮತ್ತೆ ಆ ಹುಡುಗ ಇದ್ದಾನೆ ಈ ಹುಡುಗ ಇದ್ದಾನೆ ಅಂತ ತಲೆ ತಿಂತಾರೆ, ಅದಕ್ಕೆ. ಹಲೋ.
ಹಲೋ ಅರ್ಚನಾ, ಏನು ಮಾಡ್ತಿದ್ದೆ?
ನಾನಾ ಇಲ್ಲೇ ಮೇಘನ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೆ. ಮತ್ತೆ ಇಷ್ಟು ಬೇಗ ಊರು ತಲುಪಿದ್ರಾ?
ಇಲ್ಲ, ಆಕಾಶ್ ಒಂದೇ ಸಮ ಡ್ರೈವ್ ಮಾಡಿ ಸುಸ್ತಾಯ್ತು ಅಂತ ಇಲ್ಲಿ ನಿಲ್ಸಿದ್ದ, ಅದಕ್ಕೆ ಫೋನ್ ಮಾಡಿದೆ.
ಹೌದಾ, ಸರಿ. ನೀವು ಊರು ತಲುಪಿದ್ಮೇಲೆ ಫೋನ್ ಮಾಡಿ. ಅಣ್ಣಂಗೂ ಹೇಳಿ ನನಗೆ ಫೋನ್ ಮಾಡೋಕ್ಕೆ.
ಸರಿ.
Okay, bye.
ಬಾಯ್.
ಓ, ಆಗಲೇ ಫೋನಾ? ಅಣ್ಣ ಒಂದೇ ಸಮ ಡ್ರೈವ್ ಮಾಡಿ ಸುಸ್ತಾಯ್ತು ಅಂತ ಗಾಡಿ ನಿಲ್ಸಿದ್ನಂತೆ, ಅದಕ್ಕೆ ಅಷ್ಟರಲ್ಲಿ ಫೋನ್ ಮಾಡಿದ್ದಾರೆ ಅಷ್ಟೆ. ಓಹೋ, ಅದಕ್ಕೆ ನನಗೂ ಕಾಲ್ ಮಾಡಿದ್ದಾರೆ. ಯಾಕೆ ಮೇಘನಾ? ಏನಿಲ್ಲ ಕಣೆ, ಒಂದೊಂದ್ಸರಿ ಮದುವೆ ಅಂದ್ರೇ ಭಯ ಅನ್ಸುತ್ತೆ. ಏನೂ ಹೆದರ್ಕೋಬೇಡ. ನಾನು ನೋಡು ಎಷ್ಟು ಟೆನ್ಷನಲ್ಲಿದ್ದೆ, ಈಗ ನೋಡು ಎಷ್ಟು ಆರಾಮಾಗಿದ್ದೀನಿ. ನಿನ್ನ ಲೈಫು ಹಾಗೆ ಆಗುತ್ತೆ. ಹಾಗೆ ಆಗುತ್ತೆ ಅಂತೀಯಾ? ಖಂಡಿತ. ಆದರೆ ನಿನ್ನ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು. ಖಂಡಿತ ಇರುತ್ತೆ, ಅದ್ರ ಬಗ್ಗೆ ನಿನಗೆ ಡೌಟೇ ಬೇಡ. ಸರಿ, ಲೇಟ್ ಆಯಿತು, ನಾನು ಹೊರಡ್ತೀನಿ, ನೀನು ಹೊರಡು. ಸರಿ, ಬಾಯ್ ಬಾಯ್.
ಹಲೋ.
ಹಲೋ ರವಿ, ಊಟ ಆಯ್ತಾ?
ಹಾಂ, ನಿಂದು?
ಹಾಂ, ನಂದು ಆಯಿತು. ಅಣ್ಣ ಪಕ್ಕದಲ್ಲೇ ಇದ್ದಾನಾ?
ಇಲ್ಲ, ಅವನ ರೂಮಲ್ಲಿ ಮಲಗಿದ್ದಾನೆ. ನಿನ್ನ ಕಾಲ್ ಬಂತಲ್ಲ, ನಾನು ಈ ಕಡೆ ಬಂದೆ.
ರವಿ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು.
ಹೇಳು ಅರ್ಚನಾ, ಏನದು?
ನನ್ನ ಫ್ರೆಂಡ್ ಮೇಘನಾ ಇದ್ದಾಳಲ್ಲ?
ಹಾಂ.
ನೀವು ಅಣ್ಣ ಇಬ್ಬರು ಹೋದ್ಮೇಲೆ ಅವಳು ನನಗೆ ಫೋನ್ ಮಾಡಿದ್ಲು, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ನಾವು ಮಾಮೂಲಿ ಮೀಟ್ ಮಾಡ್ತೀವಲ್ಲ ಆ ಜಾಗಕ್ಕೆ ಬಾ ಅಂತ. ನಾನು ಹೋಗಿದ್ದೆ. ಅವಳು ಹೇಳಿದ್ಲು, ಅವಳಿಗೂ ಯಾರನ್ನಾದರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಇಷ್ಟ ಅಂತೆ. ಅದಕ್ಕೆ ಅವರಮ್ಮ ನೋಡೋ ಸಂಬಂಧಗಳನ್ನು ಅವಳಿಗೆ ಒಪ್ಕೊಳ್ಳೋಕೆ ಇಷ್ಟ ಆಗ್ತಿಲ್ಲ.
ಅಂದರೆ ಅವರು ಆಲ್ರೆಡಿ ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ದಾರಾ?
ಇಲ್ಲ ಇಲ್ಲ, ಆದರೆ ಅವಳಿಗೂ ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇದೆ. ಅದಕ್ಕೆ ಯಾವುದಾದ್ರೂ ಒಳ್ಳೆ ಹುಡುಗನ ಹುಡುಕ್ಬೇಕು.
ನಿನ್ನ ಫ್ರೆಂಡಿಗೆ ಹುಡುಗ ಹೇಗಿರ್ಬೇಕಂತೆ?
ಹುಡುಗ ಚೆನ್ನಾಗಿರ್ಬೇಕು, ಒಳ್ಳೆ ಮನಸ್ಸಿರಬೇಕು, ಬ್ಯಾಡ್ ಹ್ಯಾಬಿಟ್ಸ್ ಯಾವುದೂ ಇರಬಾರ್ದು. ಹಾಗೆ ಹುಡುಗಂಗೆ ಒಬ್ಳು ತಂಗಿ ಇರಬೇಕು, ಇಷ್ಟು ಹೇಳಿದ್ಲು.
ಎಲ್ಲ ಓಕೆ, ತಂಗಿ ಯಾಕೆ?
ಏನೋ ಅವಳಿಗಿಷ್ಟ ಅಂತೆ. ರವಿ, ನಿಮ್ಗೆ ಯಾರಾದರೂ ಗೊತ್ತಿದ್ದಾರಾ?
ಹಾಂ, ನಮ್ಮ ಆಫೀಸಲ್ಲಿ ಸಂದೀಪ್ ಅಂತ ಒಬ್ಬ ವರ್ಕ್ ಮಾಡ್ತಾನೆ. ತುಂಬ ಒಳ್ಳೆ ಹುಡುಗ ಅರ್ಚನಾ. ನಿಮ್ಮ ಮೇಘನಂಗೂ ಅವನಿಗೂ ಸರಿಯಾದ ಜೋಡಿ.
ಹೌದಾ? ರವಿ, ನೀವು ಅವ್ರ ಜೊತೆ ಮಾತಾಡ್ತೀರಾ?
ಸರಿ, ನೀನು ಯಾವುದಕ್ಕೂ ಮೇಘನ ಫೋಟೋನ ನಂಗೆ ವಾಟ್ಸಪ್ ಮಾಡು.
ಹಾಂ ಸರಿ, ನಾನು ಕಳಿಸ್ತೀನಿ. ನೀವು ಆ ಹುಡುಗನ ಹತ್ರ ಮಾತಾಡಿ, ಏನಂದ್ರು ಅಂತ ನನಗೆ ಫೋನ್ ಮಾಡಿ ಹೇಳಿ, ಸರಿನಾ?
ಹಾಂ ಆಯಿತು, ಸರಿ. ಈ ವಿಷಯನ ಆಕಾಶಿಗೆ ಹೇಳಿದ್ಯಾ?
ಇಲ್ಲ ಇಲ್ಲ, ಅಣ್ಣಂಗೆ ಗೊತ್ತಾಗದೆ ಬೇಡ. ಸಡನ್ನಾಗಿ ಅವನಿಗೂ ಸರ್ಪ್ರೈಸ್ ಕೊಡೋಣ. ನನ್ನ ಫ್ರೆಂಡಿಗೂ ಮದುವೆ ಫಿಕ್ಸ್ ಆಯಿತು ಕಣೋ ಅಂತ ಅವನು ಖುಷಿ ಪಡ್ತಾನೆ. ಯಾಕಂದರೆ ಮೇಘನ ಮೇಲೆ ಅಣ್ಣಂಗೆ ಒಳ್ಳೆ ಅಭಿಪ್ರಾಯ ಇದೆ, ತುಂಬ ಒಳ್ಳೆ ಹುಡುಗಿ ಅಂತಲೂ ಗೊತ್ತು ಅವನಿಗೆ. ಅದಕ್ಕೆ ಜೊತೆಗೆ ನಮ್ಮ ಫ್ಯಾಮಿಲಿ ಎಲ್ರಿಗೂ ಮೇಘನ ಗೊತ್ತು. ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ಖುಷಿ ಪಡ್ತಾರೆ ಅವಳಿಗೆ ಏನಾದರೂ ಮದುವೆ ಫಿಕ್ಸ್ ಆದರೆ. ಅದಕ್ಕೆ ಎಲ್ರಿಗೂ ಸರ್ಪ್ರೈಸ್ ಕೊಡೋಣ. ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ.
ಸರಿ ಸರಿ, ಆಫೀಸಲ್ಲಿ ಆಕಾಶ್ ಇಲ್ಲದೆ ಇರೋ ಸಮಯದಲ್ಲಿ ನಾನು ಸಂದೀಪ್ ಹತ್ರ ಮಾತಾಡಿ ನೋಡ್ತೀನಿ.
ಸರಿ. ರವಿ, ನೀವು ಕೂಡ ನಾಳೆ ಆಫೀಸಿಗೆ ಹೋದಾಗ ಸಂದೀಪ್ ಹತ್ರ ಮಾತಾಡಿ, ಆಮೇಲೆ ಅವ್ರ ಫೋಟೋನ ನನಗೆ ಕಳಿಸಿ, ಆಯಿತಾ?
ಓಕೆ, ಕಳಿಸ್ತೀನಿ.
ಮತ್ತೆ?
ಇನ್ನು ಎಷ್ಟು ದಿನ ಅಂತ ಈ ರೀತಿ ದೂರ ದೂರ ಇರೋದು ಅರ್ಚನಾ? ಆದಷ್ಟು ಬೇಗ ಮದುವೆ ಮಾಡ್ಕೊಂಬಿಡೋಣ.
ನನಗೂ ಅದೇ ಆಸೆ ಇದೆ. ಆದರೆ ನಾನು ಅಣ್ಣಂಗೆ ಹೇಳ್ಬಿಟ್ಟಿದ್ದೀನಲ್ಲ, ಅತ್ತಿಗೆ ನೋಡಿದ್ಮೇಲೆ ನಾನು ಮದುವೆ ಆಗೋದು ಅಂತ. ಸೊ ಈಗ ಮೇಘನಂಗೆ ಹುಡುಗನ ಹುಡ್ಕೋದ್ರ ಜೊತೆಗೆ ಅಣ್ಣಂಗೂ ಹುಡುಗಿನ ಹುಡುಕ್ಬೇಕಾಗಿದೆ.
ಆದರೆ ಆಕಾಶ್ ಈಗ ಸದ್ಯಕ್ಕೆ ನನಗೆ ಹುಡುಗಿನ ಹುಡುಕ್ಬೇಡಿ ಅಂತ ಹೇಳಿದನಲ್ಲ.
ಹ್ಞೂ, ಅದೇ ಪ್ರಾಬ್ಲಮ್ ಈಗ. ಏನು ಮಾಡೋದು?
ಒಂದು ತಿಂಗಳು ಕಳೀಲಿ ನೋಡೋಣ. ಆಮೇಲೆ ಅವನಿಗೂ ಮದುವೆ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಯಾವಾಗಲೂ ನಿನ್ನ ಹತ್ರ ಫೋನಲ್ಲಿ ಮಾತಾಡ್ತಿರ್ತೀನಲ್ಲ, ಆಗ ಅವನಿಗೂ ಅನ್ಸುತ್ತೆ ನಾನೇ ಯಾವ್ದಾದ್ರೂ ಹುಡುಗಿನ ಫಿಕ್ಸ್ ಮಾಡ್ಕೋಬೇಕು, ರವಿ ನನ್ನ ಜೊತೆ ಟೈಮೇ ಸ್ಪೆಂಡ್ ಮಾಡಲ್ಲ, ಅವನಿಗೆ ಹೇಗೂ ಟೈಮ್ ಪಾಸ್ ಆಗಲ್ಲ, ಆಗ ಅವನೇ ನಂಗೂ ಹುಡುಗಿನ ಹುಡುಗಿ ಅಂತ ಹೇಳ್ತಾನೆ. ಯಾಕಂದ್ರೆ ಡೈಲಿ ಅವಳ ಜೊತೆ ಮಾತಾಡ್ಬೋದಲ್ಲ, ಅದಕ್ಕೆ.
<laughs> ಒಳ್ಳೆ ಐಡಿಯಾ.
ಓಕೆ ಅರ್ಚನಾ, ಟೈಮ್ ಆಗಿದೆ, ಮಲ್ಕೋ. ನಾನು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಆಫೀಸಿಗೆ ಹೋಗಬೇಕು.
Okay, bye, love you.
Bye, love you too.
ಮಾರನೇ ದಿನ ಆಫೀಸಲ್ಲೇ.
ಬೆಳಗ್ಗಿಂದ ಮೇಘನಾಗೆ ಫೋನ್ ಮಾಡೋಕ್ಕೆ ಆಗಲಿಲ್ಲ. ಏನು ಮಾಡೋದು ಈಗ? ಏನಾದರೂ ಒಂದು ಕಾರಣ ಹೇಳಿ ಆಚೆ ಹೋಗಬೇಕು. ಆಕಾಶ್, ಯಾಕೋ ಏನು ಯೋಚನೆ ಮಾಡ್ತಿದ್ಯಾ? ಅಯ್ಯೋ, ಆ ಫೈಲ್ ರೆಡಿ ಮಾಡ್ತಿದ್ನಲ್ಲ, ಅದನ್ನು ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಕಣೋ, ಹೋಗಿ ತೊಗೊಂಬಂದ್ಬಿಡ್ತೀನಿ. ಹೌದಾ, ಸರಿ, ಬಾಸ್ ಬರೋ ಅಷ್ಟೊತ್ತಿಗೆ ಬೇಗ ಹೋಗಿ ತೊಗೊಂಬಾ. ಸರಿ, ನಾನು ಹೋಗಿ ತೊಗೊಂಡು ಬರ್ತೀನಿ. ಏನಾದರೂ ಇದ್ರೆ ತಕ್ಷಣ ನನಗೆ ಫೋನ್ ಮಾಡು, ಸರಿನಾ? ಹ್ಞೂ ಆಯಿತು. ಇದೇ ಸರಿಯಾದ ಸಮಯ ಸಂದೀಪ್ನ ಕರೆದು ಮಾತಾಡೋಕ್ಕೆ. ಸಂದೀಪ್, ರವಿ, ಸಂದೀಪ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಏನು ಹೇಳೋ? ಇಲ್ಲಿ ಬಾ ಇಲ್ಲಿ.
ಸಂದೀಪ್, ಈ ಹುಡುಗಿ ಹೇಗಿದ್ದಾಳೋ? ವಾವ್, ತುಂಬಾ ಚೆನ್ನಾಗಿದ್ದಾಳೆ. ಯಾರು ಇವಳು? ಇವ್ರ ಹೆಸರು ಮೇಘನಾ ಅಂತ. ನಾನು ಮದುವೆ ಮಾಡ್ಕೋತೀನಲ್ಲ ಹುಡುಗಿ, ಅವಳ ಫ್ರೆಂಡ್. ಅವಳು ಕೂಡ ಯಾರನ್ನಾದ್ರೂ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕಂತೆ. ನೀನು ಯಾವಾಗಲೂ ಹೇಳ್ತಿರ್ತೀಯ ಯಾರನ್ನಾದ್ರೂ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು ಅಂತ. ಅದಕ್ಕೆ ನಿಮ್ಮಿಬ್ರು ಜೋಡಿ ಸರಿಯಾಗಿರುತ್ತೆ ಅಂತ ನಿನಗೆ ಹುಡುಗಿ ಫೋಟೋ ತೋರಿಸ್ತಿದ್ದೀನಿ. ಹೇಗಿದ್ದಾಳೆ ಹುಡುಗಿ? ದಂತದ ಗೊಂಬೆ ಇದ್ದಂಗಿದ್ದಾಳೆ. ನನಗಂತೂ ಈ ಹುಡುಗಿ ತುಂಬಾ ಇಷ್ಟ ಆದ್ಲು. ಹೌದಾ? ಆದ್ರೆ ಅವರು ಹುಡುಗನಲ್ಲಿ ಕೆಲವು ಕ್ವಾಲಿಟೀಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಏನದು? ಹುಡುಗ ನೋಡಕ್ ಚೆನ್ನಾಗಿರ್ಬೇಕು, <laughs> ಅದರಲ್ಲಿ ಎರಡನೇ ಮಾತಿಲ್ಲ. ಹುಡುಗಂಗೆ ಒಳ್ಳೆ ಮನ್ಸಿರ್ಬೇಕು. ನನಗೆ ಗೊತ್ತಿರೋ ಹಾಗೆ ನೀನು ಯಾರಿಗೂ ಯಾವತ್ತೂ ಕೆಟ್ಟದನ್ನು ಬಯಸೋನಲ್ಲ. ಮೂರನೇದು, ಹುಡುಗಂಗೆ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು. ನಿನಗೆ ಬ್ಯಾಡ್ ಹ್ಯಾಬಿಟ್ಸ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದೇನು ರವಿ, ಈ ಥರ ಕೇಳ್ತಿದ್ಯಾ? ಗಾಡ್ ಪ್ರಾಮಿಸ್, ನಂಗೆ ಯಾವ ಬ್ಯಾಡ್ ಹ್ಯಾಬಿಟ್ಸು ಇಲ್ಲ. <laughs> ಸರಿ ಸರಿ. ಹುಡುಗಂಗೆ ತಂಗಿ ಇರಬೇಕು ಅಂತ ಅವ್ರಿಗಿಷ್ಟ ಅಂತೆ. ನಿನಗೆ ತಂಗಿ ಇದ್ದಾಳ? ತಂಗಿ ಇಲ್ಲ, ಅಕ್ಕ ಇದ್ದಾಳೆ. ಓ ಹೌದಾ? ಸರಿ, ಕೇಳ್ಬಿಟ್ಟು ನಾಳೆ ತಿಳಿಸ್ತೀನಿ. ರವಿ, ಹೇಗಾದ್ರೂ ಮಾಡಿ ಈ ಸಂಬಂಧ ಕುದುರಿಸ್ಕೊಡೋ. ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ನನಗಂತೂ ತುಂಬಾನೇ ಇಷ್ಟ ಆಗಿದ್ದಾಳೆ. ಆಯ್ತಪ್ಪ, ನಾನು ಮಾತಾಡಿ ನೋಡ್ತೀನಿ. ಸರಿ ಕಣೋ, ಸರಿ, ಹೋಗೋದೇನು ಕೆಲಸ ನೋಡು. <laughs> ಒಳ್ಳೆ ಸಂದೀಪ್. ಆಕಾಶ್, ಯಾಕೆ ಫೈಲ್ ತರ್ಲಿಲ್ವಾ? ಇಲ್ಲ ಕಣೋ, ನಾನು ಮನೆಗೆ ಅಂತ ಹೊರಟೆ. ಅವನು ಪ್ರವೀಣ್ ಇದ್ದಾನಲ್ಲ, ಅವ್ನು ಸಿಕ್ಕದ, ಸುಮಾರು ಹೊತ್ತು ಮಾತಾಡ್ತಾ ನಿಂತ್ಕೊಂಡ. ಅಷ್ಟೊತ್ತಿಗೆ ಬಾಸ್ ಬಂದರು, ವಾಪಸ್ ಬಂದೆ. ಮಧ್ಯಾಹ್ನ ಹೇಗೂ ಊಟಕ್ಕೆ ಹೋಗ್ತೀವಲ್ಲ, ಅವಾಗ ತೊಗೊಂಬಂದ್ರಾಯ್ತು ಬಿಡು. ಅದು ಸರಿ, ಸಂದೀಪ್ ಇಲ್ಲಿ ಯಾಕೆ ಬಂದಿದ್ದ? ಅದ ಅವನ ಸಿಸ್ಟಮ್ ಯಾಕೋ ಓಪನ್ ಆಗ್ತಿಲ್ವಂತೆ, ಅದಕ್ಕೆ ವೈಫೈ ಕನೆಕ್ಷನ್ ಕರೆಕ್ಟ್ ಆಗಿಲ್ವಾ ಏನೋ ಅಂತ ಡೌಟ್ ಇತ್ತಂತ ಅವನಿಗೆ. ಅದಕ್ಕೆ ನಿನ್ನ ಸಿಸ್ಟಮ್ ವರ್ಕ್ ಆಗ್ತಿದ್ಯಾ ಅಂತ ನೋಡಕ್ ಬಂದಿದ್ದ. ಓ ಹೌದಾ? <laughs> ಹುಷಾರಾಗಿರು, ಅವನಿಗೇನಾದ್ರೂ ಇಷ್ಟ ಆದ್ರೆ ಕಿತ್ಕೊಳ್ಳೋವರೆಗೂ ಬಿಡಲ್ಲ ಅವನು.
ಹಾಯ್ ಫ್ರೆಂಡ್ಸ್, ಮೇಘನ ಅರ್ಚನಂಗೆ ಹೇಳೋದೇನೋ ಹೇಳ್ಬಿಟ್ಲು. ಆದರೆ ಈಗ ರವಿ ಅರ್ಚನಾ ಇಬ್ಬರೂ ಸೇರಿ ನೋಡಿರೋ ಹುಡುಗನ್ನ ಮೇಘನ ಹೇಗೆ ರಿಜೆಕ್ಟ್ ಮಾಡ್ತಾಳೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.